ನಾಡಿನೆಲ್ಲೆಡೆ ಸಡಗರದಿಂದ ನಡೆದ ಸಂಕ್ರಾಂತಿ ಹಬ್ಬದ ಸಂಭ್ರಮವು ಸಾರ್ವಜನಿಕರಲ್ಲಿ ಉಲ್ಲಾಸ ಮೂಡಿಸಿದೆ. ಅದೇ ರೀತಿ ರಾಸುಗಳನ್ನು ಕಿಚ್ಚು ಹಾಯಿಸುವುದು ಸಹ ಸಂಕ್ರಾಂತಿಯ ವಿಶೇಷವಾಗಿರುತ್ತದೆ. ಟಿ ನರಸೀಪುರ ಪಟ್ಟಣದ ಖಾಸಗಿ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಸಂಕ್ರಾಂತಿ ಹಬ್ಬ ಆಚರಣೆ ಹಿನ್ನೆಲೆ ಸಾಮೂಹಿಕವಾಗಿ ಶೃಂಗಾರಗೊಳಿಸಿದ ರಾಸುಗಳನ್ನು ಒಂದೆಡೆ ಸೇರಿಸಿದ ರೈತರು ರಸ್ತೆಯಲ್ಲಿ ಕಿಚ್ಚು ಹಚ್ಚಿ ರಾಸುಗಳನ್ನು ಆಯಿಸಿದರು. ರಾಸುಗಳ ಕಿಚ್ಚು ಹಾಯಿಸುವುದನ್ನು ನೋಡಲು ಸೇರಿದ್ದ ನೂರಾರು ಜನ ಒಂದರ ಹಿಂದೆ ಒಂದು ಸಾಲುಗಟ್ಟಿ ಕಿಚ್ಚು ದಾಟುತ್ತಿರುವ ರಾಸುಗಳನ್ನು ನೋಡಿ ಸಂತಸಪಟ್ಟರು.
ಇಲ್ಲ, ತೆಗಿತಾನೆ ಇಲ್ಲ, ತೆಗಿ.